ಕಲರ್ ಆದ್ರಲ್ಲ ಕಲರ್ ಮಾತಂದ್ರೆ ಹೇಳಿದೆ ಕಣಕ್ ಬರೋಕೆದ ಮೊದ್ಲ ಹೇಳಿದೆ ಮಾಡಿ ತೋರಿಸ್ತಾ ಹೇಳಿದೆ ಮಾತ್ ಹಿಂಗಿರ್ಬೇಕ ಹೆಂಗ್ ಮಾತು ಕೊಟ್ಟಿ ಮಾತಿಮಾನಿಗಳಿಗೆ ಮಾತು ಕೊಟ್ಟ ಹೊಡೆ ತೋರಿಸಿ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಭಿಮಾನಿಗಳ

சரி <laughs> हमारे ये एक बार पहले पास्ट डिमरी इंडिया ले यार लड़की का जान को चलना खा रहा है ये आते अरे हो रहा है आउट गाड़े गाड़े इज़ेर में

ಗಾಡಿ ಮುಂದೆ ಸರಿ ಸಾಯ್ಬಿಡಲಿ ಸರ್ಕಾರ ನಾನು ಹೇಳ್ತೇವೆ ಬರೀ ಇಂಡಿಯಲ್ಲಿ ಅಭಿಮಾನಿ ಬೆಳಗ ನೋಡ್ರಿ ಹೆಂಗೈತಿ ಇಲ್ಲಿ ಒಟ್ಟ ನೋಡಿ ಜನಸಾಗರ ಬಣ್ಣ ಬರ ಐತಿ ಇಲ್ಲಿ ದೀಪ ನೋಡ್ರಿ ಬಹಳ ಇಲ್ಲಿ ಸರ್ಕಾರ ರೆಡಿ ಆಗೈತಿ ಒಟ್ಟ ಅಭಿಮಾನಿ ಬೆಳಗು ನೋಡಕ್ ಸಾಲು ಹೋದ್ರೆ ಹೆಂಗ್ ಬರ್ತಾರ ನೋಡ್ರಿ ಹುಡುಗರು ಹುಡುಗ್ರ what